Shri Sachidanand Sadguru Sainath Maharaj की जय.
SRI SAISANDESHA ಸದಾನಿಂಬ ವೃಕ್ಷಸ್ಯ ಮೂಲಾಧಿವಾಸಾತ್ ಸುಧಾಪ್ರಾವಿಣಂ ತಿಕ್ತಮವ್ಯಪ್ರಿಯಂತಂ ತರುಂಕಲ್ಪವೃಕ್ಷಾಧಿಕಂ ಸಾಧಯಂತಂ ನಮಾಮೀಶ್ವರಂ ಸದ್ಗುರುಂ ಸಾಯಿನಾಥಂ. ಧ್ಯಾನಾವಸ್ಥೆಯ ರುಚಿಯನ್ನು ತಿಳಿಯಲು ನನಗೋಸ್ಕರ ಅಳು. ನೀನು ಯಾವಾಗ ಧ್ಯಾನಾವಸ್ಥೆಯಲ್ಲಿ ಅಂತರ್ಮುಖನಾಗುತ್ತೀಯೋ ಆಗ ನಿನ್ನ ದುಃಖಗಳು ಪರಿಹಾರವಾಗುತ್ತವೆ. ನೀನು ಮನಃಪೂರ್ವಕವಾಗಿ ನನ್ನನ್ನು ಧ್ಯಾನಿಸಿದರೆ ನೀನು ಈ ಜನ್ಮದಲ್ಲಿ ಆಶೀರ್ವದಿಸಲ್ಪಡುವೆ. ನೀನು ನಿರ್ವಿಕಲ್ಪ ಸಮಾಧಿ ಮೂಲಕ ನನ್ನನ್ನು ಧ್ಯಾನಿಸಿದಲ್ಲಿ ನೀನು ಅನಿತ್ಯನಾಗುವೆ ಮತ್ತು ಉತ್ತಮವಾದ ಪ್ರಜ್ಞೆ ಬರುತ್ತದೆ. ಅನಿತ್ಯನಾಗಲು ಹಾತೊರೆ ಮತ್ತು ನನ್ನ ಏಕಮೇವ ಉದಾತ್ತವಾದ ಆತ್ಮವನ್ನು ಪಡೆದಿರುವೆನೆಂದು ಪ್ರಸಾದಿಸು. ನೀನು ನನ್ನಲ್ಲಿ ನಂಬಿಕೆಯಿಟ್ಟು ನನ್ನನ್ನು ಧ್ಯಾನಿಸಿದರೆ ನಿನ್ನ ಮನಸ್ಸು ಶುದ್ಧ ಸಾತ್ವಿಕವಾಗುತ್ತದೆ. ನೀನು ನನ್ನನ್ನೇ ಧ್ಯಾನಿಸಿದರೆ ನಿನಗೆ ದೈವಿಕ ಜ್ಯೋತಿಯ ಅನುಭವವಾಗುತ್ತದೆ. ಈ ತರಹದ ಅನುಭವ ನಿನ್ನ ಮನಸ್ಸು ಶುದ್ಧಿಯಾಗಿರುವುದಕ್ಕೆ ಸಾಕ್ಷಿ. ವಾರಕ್ಕೆ ಒಂದು ದಿವಸವಾದರೂ ನಿನ್ನ ಪಾನೀಯದಲ್ಲಿ ಸಕ್ಕರೆಯನ್ನು ವರ್ಜಿಸು. ಅದನ್ನು ಆಗಾಗ್ಗೆ ಮಾಡು. ಕ್ರಮೇಣ ಸಕ್ಕರೆಯನ್ನು ಒಂದು ವಾರ ಬಿಡು. ಏನಾದರೂ ನಿನ್ನ ಮನಸ್ಸು ಸಕ್ಕರೆಗೆ ಕಾತುರಪಟ್ಟಲ್ಲಿ ನನ್ನ ನಾಮವನ್ನು ಜಪಿಸು. ಆಗ ನಿನ್ನ ನಾಲಿಗೆಗೆ ಸಕ್ಕರೆಯ ಸಿಹಿ ಅನುಭವವು ಬರುತ್ತದೆ. ನೀವುಗಳು ನಿಮ್ಮ ರುಚಿಯ ಹಂಬಲವನ್ನು ಗೆಲ್ಲಿರಿ. ನೀನು ಇನ್ನೂ ಲೌಕಿಕ ಬಂಧನಕ್ಕೆ ಸಿಕ್ಕಿ ತೊಳಲಾಡುತ್ತಿರುವೆ. ಯಾರಿಗೂ ವೇದಾಂತವನ್ನು ಬೋಧಿಸಲು ಹೋಗಬೇಡ. ಸಾವು ಬಂದಾಗ ನಗುವ ಸ್ಥಿತಿ ಬರುವ ಘಟ್ಟವನ್ನು ತಲುಪು. ನಿನ್ನ ದೇಹವು ಈ ಭೂಮಿಯಲ್ಲಿ ಬೆರೆತು ಮಣ್ಣಾಗಲು ಬೆಳೆದಿದೆ. ಒಳ್ಳೆಯತನವನ್ನು ಕಲಿ. ಒಳ್ಳೆಯ ಭಾವನೆಗಳನ್ನು ಬೆಳೆಸಿಕೊಂಡು ಸಮದರ್ಶಕ ಯೋಗಿಯಂತೆ ಓಡಾಡು. ಪಂಚಭೂತಗಳಿಂದ ಈ ದೇಹದ ಮೇಲಿನ ಮೋಹವನ್ನು ಗೆಲ್ಲು. ಈ ಎರಡೂ ಅಂಶಗಳನ್ನು ಜ್ಞಾಪಕದಲ್ಲಿಟ್ಟುಕೊಂಡು ಜೀವನವನ್ನು ಸಾಗಿಸು.